ನಮಸ್ತೆ, ನಾನಿವತ್ತು ಕೃಷಿಕರಾದ ಡಾಕ್ಟರ್ ಸುಚಿತ್ರಾ ಹೊಳ್ಳ ಅವರ ಜೊತೆ ಇದ್ದೇನೆ. ಇವರ ತೋಟ ಇರುವಂತದ್ದು ಪುಣಚದ ಬಳಿಯ ಮಣಿಲದ ಹತ್ರ. ನಮಸ್ತೆ ಮೇಡಮ್.
ನಮಸ್ತೆ.
ತುಂಬಾ ಚೆನ್ನಾಗಿದೆ ಮೇಡಮ್ ಅಡಿಕೆ ತೋಟ. ಸಾಧಾರಣ ಎಷ್ಟು ಅಡಿಕೆ ಗಿಡಗಳಿದೆ ಇಲ್ಲಿ?
ಇಲ್ಲಿ ಮೂರು ಸಾವಿರದ ಆರುನೂರು ಗಿಡಗಳಿದೆ.
ಯಾವ ತಳಿ ಅಡಿಕೆ ಗಿಡಗಳನ್ನು ನೆಟ್ಟಿದ್ರಿ?
ಎಲ್ಲವೂ ಇಂಟರ್ಸಿ ಮಂಗಳ.
ಇಂಟರ್ಸೆ ಮಂಗಳ ತಳಿಯ ಎಲ್ಲ ಗಿಡಗಳು.
ಹೌದು.
ಆ ಸಾಧಾರಣ ನೀವು ಇಲ್ಲಿ ನೋಡುವಾಗ ಇದು ಒಂದು ತಟ್ಟಿದೆ, ಅದು ಬೇರೆ ಒಂದು ತಟ್ಟಿದೆ. ಇದು ಇದಕ್ಕೆ ಎಷ್ಟು ಪ್ರಾಯ ಆಗಿದೆ ಅಂದಾಜು?
ಇದು ಒಂದು ವರ್ಷ ಹತ್ತು ತಿಂಗಳಾಯಿತು.
ಹ್ಮ್
ಅದು ಸಾಮಾನ್ಯ ಒಂದು ತಿಂಗಳ ಎರಡು ತಿಂಗಳ ಗಿಡ ಅಷ್ಟೇ. ನಾವು ಸದ್ಯಕ್ಕೆ ಪರ್ಚೇಸ್ ಮಾಡಿದ ಜಾಗ.
ಗಿಡಗಳು ಈಗ ನೆಟ್ ನೆಟ್ಟಾದಷ್ಟೇ ಸರಿ.
ಹೌದು.
ಇದು ಇಲ್ಲಿ ನೀವು ನೋಡ್ತಾ ಇರ್ಬೋದು ನೀವು, ಸಮತಟ್ಟಾದ ಪ್ರದೇಶ ಅಲ್ಲ, ಗುಡ್ಡಗಾಡು ಪ್ರದೇಶ. ಅದರಲ್ಲಿ ಸ್ಟೆಪ್ ಸ್ಟೆಪ್ ರೀತಿ ಮಾಡಿಕೊಂಡು ಅಡಿಕೆ ಗಿಡಗಳನ್ನು ನೆಟ್ಟದು. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ನೋಡಿಕೊಂಡಿದ್ದಾರೆ. ನೋಡಿ, ಒಂದು ವರ್ಷ ಹತ್ತು ತಿಂಗಳ ಪ್ರಾಯದಲ್ಲೇ ನಮ್ಮಕ್ಕಿಂತ ಹೆಚ್ಚು ಎತ್ತರ ಬಂದಿದೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು. ಅಚ್ಚುಕಟ್ಟಾದ ನಿರ್ವಹಣೆ. ಯಾವ ರೀತಿಯ ನೀರಾವರಿ ವ್ಯವಸ್ಥೆ ಮಾಡಿದ್ದೀರಿ ಮೇಡಮ್?
ನಾವು ಡ್ರಿಪ್ ಇರಿಗೇಷನ್ ಮಾಡಿದ್ದೇವೆ.
ಎಲ್ಲ ಎಲ್ಲ ತೋಟಕ್ಕೂ ಹನಿ ನೀರಾವರಿ, ಡ್ರಿಪ್ ಇರಿಗೇಷನ್.
ಎಲ್ಲ ತೋಟಕ್ಕೂ ಹನಿ ನೀರಾವರಿ ಹನಿ ನೀರಾವರಿ ಮೇಲ್ಗಡೆಯಿಂದ ಟ್ಯಾಂಕ್ ಮಾಡಿ ಅಲ್ಲಿಂದ ಗೇಟ್ ವಾಲ್ ಆನ್ ಮಾಡಿ ಡ್ರಿಪ್ ಇರಿಗೇಷನ್ ಮಾಡುವಂಥದ್ದು.
ಸರಿ, ಹೇಳಿದ್ರೆ ನೀರಾವರಿ ನಿಮ್ಮ ನೀರಿನ ಮೂಲ ಇರುವಂತದ್ದು ಕೆಳಗಡೆ, ಇಲ್ಲಿಂದ ಮೇಲೇನು ಮೇಲಕ್ಕೆ ಹೋಗಿ ಆ ಜಾಗದಲ್ಲಿ ಟ್ಯಾಂಕಿಯಲ್ಲಿ ಸ್ಟೋರ್ ಆಗಿಕೊಂಡು ಓವರ್ ಹೆಡ್ ಟ್ಯಾಂಕ್ ಇದೆ, ಸಿಮೆಂಟ್ ಇದು.
ಕೆಳಗಡೆ.
ಎಷ್ಟು ಕೆಪಾಸಿಟಿ ಇದು ಮೇಡಮ್?
ಅದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಲೀಟ್ರು.
ಲೀಟರ್ನ ಕೆಪಾಸಿಟಿ ಟ್ಯಾಂಕ್ ಇದೆ.
ಹೌದು.
ಅದಾದ ನಂತರ ಕೆಳಗೆ ಫಿಲ್ಟರೇಷನ್ ಆದ ನಂತರ ನೀರಾವರಿ ವ್ಯವಸ್ಥೆ ಆಗ್ತದೆ. ಎಲ್ಲ ಟೆಲಿಸ್ಕೋಪಿಕ್ ಟೈಪ್ ಅಲ್ಲಿ ಪೈಪ್ ಲೈನ್ ಮಾಡಿ ಡ್ರಿಪ್ ಇರಿಗೇಷನ್ ಲ್ಯಾಟ್ರಲ್ ಕೊಟ್ಟು ಡ್ರಿಪ್ಪರ್ ಹಾಕಿದ್ದೇವೆ. ಎಷ್ಟು ಲೀಟರ್ನ ಡ್ರಿಪ್ಪರ್ ಇದೆ?
ನಮ್ಮದು ಎಂಟು ಲೀಟ್ರಿದ್ದು ಎರಡು ಡ್ರಿಪ್,
ಎರಡು ಡ್ರಿಪ್ಪರ್, ಒಂದು ಗಿಡಕ್ಕೆ ಎಂಟು ಲೀಟರ್ನಷ್ಟು. ಎಷ್ಟು ಗಂಟೆಗಳಷ್ಟು?
ಹನ್ ಹದಿನಾರು ಲೀಟ್ರ್ನಷ್ಟು.
ಹದಿನಾರು ಲೀಟರ್ ಆಯ್ತು ಒಂದು ಗಂಟೆಗೆ.
ಹಾಂ, ಹೌದು ಹೌದು ಹೌದು.
ದಿನಕ್ಕೆ ಎಷ್ಟು ಹೊತ್ತು ನೀವು ನೀರಾವರಿ ವ್ಯವಸ್ಥೆ ಮಾಡ್ತೀರಿ?
ನಾವು ಒಂದು ಗಂಟೆ ಬಿಡ್ತೇವೆ ಡೈಲಿ, ಪ್ರತಿದಿನ ಒಂದು ಒಂದು ಗಂಟೆ ಡೈಲಿ ಬಿಡ್ತೇವೆ.
ಪ್ರತಿದಿನನೂ ಕೊಡ್ತೀರಿ ಅಂತ ಹೇಳಿದ್ರೆ ನೀವು ದಿನಕ್ಕೆ ಹದಿನಾರು ಲೀಟರ್ನಷ್ಟು ನೀರಾವರಿ ಕೊಟ್ಟಾಗ ಆಯ್ತು.
ಲೀಟ್ರು ನೀರು ಒಂದು ಗಿಡಕ್ಕೆ ಕೊಟ್ಟ ಹಾಗಾಯಿತು.
ಆ ನಾವು ಸ್ಪ್ರಿಂಕ್ಲರ್ ನೀರಾವರಿ ವ್ಯವಸ್ಥೆ, ಬೇರೆ ನೀರಾವರಿ ವ್ಯವಸ್ಥೆ ಮಾಡಿ ಲೆಕ್ಕಕ್ಕಿಂತ ಹೆಚ್ಚು ನೀರು ಕೊಟ್ಟರೆ ಯಾವ ಪ್ರಯೋಜನ ಕೂಡ ಇಲ್ಲ. ಇಲ್ಲಿ ನೋಡಿ ನೀವು, ನಿಮ್ಗೆ ಉದಾಹರಣೆ ಸಿಗ್ತದೆ. ದಿನಕ್ಕೆ ಕೇವಲ ಹದಿನಾರು ಲೀಟರ್ನಷ್ಟು ನೀರು ಕೊಟ್ಟು ತುಂಬಾ ಚೆನ್ನಾಗಿ ನೋಡಿಕೊಂಡು ಚಂದವಾಗಿ ಅಡಿಕೆ ಗಿಡಗಳನ್ನು ಕೃಷಿ ಮಾಡ್ತಾ ಇದ್ದಾರೆ. ನೀವು ಅಡಿಕೆ ಗಿಡಗಳ ಜೊತೆ ಇಲ್ಲಿ ಬೇರೆ ಕೃಷಿ ಕೂಡ ಕಾಣ್ತಾ ಇದೆ ಮೇಡಮ್.
ಹೌದು
ತುಂಬಾ ಖುಷಿ ಆಗ್ತದೆ. ಹೇಳಿದ್ರೆ ನೋಡುವಾಗ ನಾವು ಬರೀ ಅಡಿಕೆಯನ್ನು ನಂಬಿಕೊಂಡು ಮಾಡಬೇಕು ಅಂತ ಇಲ್ಲ, ನಮ್ಮ ಅದು ನಮ್ಗೆ ಒಂದು ಆದಾಯದ ಮೂಲ. ಆದ್ರೆ ಅದರ ಜೊತೆಗೆ ನಮ್ಮ ಒಂದು ಖುಷಿಗೋಸ್ಕರ ಎಲ್ಲ ಮಿಶ್ರ ಕೃಷಿ ಮಾಡಿದ್ರೆ ನಮ್ಗೊಂದು ಸಂತೋಷ ಅಂತ ಹೇಳಿದ್ರೆ, ನಾವು ತೋಟಕ್ಕೆ ಬರ್ತಾ ಇರುವಾಗ ಬೇರೆ ಬೇರೆ ಹಣ್ಣುಗಳು ಸಿಗ್ತದೆ ನಮ್ಗೆ, ಬೇರೆ ಬೇರೆ ರೀತಿಯ ಹೂಗಳನ್ನು ನೋಡ್ಲಿಕ್ಕೆ ಆಗ್ತದೆ, ನಮ್ಗೊಂದು ಮನಸ್ಸಿಗೊಂದು ನೆಮ್ಮದಿ ಸಿಗ್ತದೆ.
ಹೌದು.
ಯಾವ ರೀತಿಯೆಲ್ಲ ಹಣ್ಣಿನ ಕೃಷಿ ಮಾಡಿದಿರಿ ಇಲ್ಲಿ?
ತುಂಬ ವೆರೈಟೀಸ್ ಹಣ್ಣಿನ ಗಿಡಗಳಿದೆ. ರಂಬುಟಾನ್ ಇದೆ, ಡ್ರ್ಯಾಗನ್ ಫ್ರೂಟ್ ಇದೆ, ಮತ್ತು ಪೇರಳೆ, ಚಿಕ್ಕು, ಮತ್ತು ಪೀನಟ್ ಬಟರು, ಮತ್ತು ಎಗ್ ಫ್ರೂಟ್ ಅಂತ ಲಕ್ಷ್ಮಣ ಫಲ, ತುಂಬ ತುಂಬ ವೆರೈಟೀಸ್ ಇದೆ.
ಹಲಸು ಇದೆ, ಹಲಸು ಇಲ್ಲೆಲ್ಲ ಆಗಿದೆ, ತುಂಬಾ ಗಿಡಗಳಲ್ಲಿ ಆಗಿದೆ.
ಹಲಸು ಇದೆ. ಹಾಂ, ಹೌದು ಹೌದು ಹೌದು,
ಕೇವಲ ಎರಡು ವರ್ಷದಲ್ಲೇ ಒಳ್ಳೊಳ್ಳೆ ಹಲಸಿನ ಕಾಯಿಗಳು ನೇತಾಡ್ತಾ ಇದೆ.
ನಿಜ ನಿಜ.
ಆ ಇಲ್ಲಿ ನೀರಾವರಿ ವ್ಯವಸ್ಥೆಯ ಬಗ್ಗೆ ಹೇಳಿ ಆಯ್ತು. ಗೊಬ್ಬರದ ವ್ಯವಸ್ಥೆ ಯಾವ ರೀತಿ ಮಾಡಿದ್ರಿ ನೀವು?
ಗೊಬ್ಬರ ನಾವು ಸ್ವರ್ಗಸಾರ ಹಾಕ್ತಾ ಇದ್ದೇವೆ, ಅಲ್ಲದೆ ಸ್ವಲ್ಪ ರಾಸಾಯನಿಕ ಗೊಬ್ಬರವನ್ನು ಸಹ ಕೊಡ್ತಾ ಇದ್ದೇವೆ. ಹರಳಿಂಡಿ ಅದು ಕೊಟ್ಟಿದ್ದೇವೆ. ಹಾಗೆ ಇಂಥದ್ದು ಪರ್ಟಿಕ್ಯುಲರ್ ಅಂತ ನಾವು ಹೇಳುವುದಿಲ್ಲ, ಆ ಸಂದರ್ಭದಲ್ಲಿ ನಾವು ಕೊಡ್ತಾ ಹೋಗ್ತೇವೆ.
ಅಂದ್ರೆ ನೀವು ಗೊಬ್ಬರವನ್ನು ಪ್ರತಿ ವರ್ಷಕ್ಕೊಮ್ಮೆ ಮಾತ್ರ ಕೊಟ್ಟದ ಅಲ್ಲ, ಆಗಾಗ ಕೊಡ್ತಾ ಇದ್ರಿ?
ಇಲ್ಲ ಇಲ್ಲ, ನಾವು ಸಾಮಾನ್ಯ ಎರಡು ತಿಂಗಳಿಗೊಮ್ಮೆ ಗೊಬ್ಬರ ಕೊಡ್ತೇವೆ.
ಹೇಳಿದ್ರೆ ನೀರಾವರಿ ವ್ಯವಸ್ಥೆ ಮತ್ತೆ ಗೊಬ್ಬರದ ವ್ಯವಸ್ಥೆ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಣೆ ಇದೆ.
ಹೌದು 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 ಹೌದು
ನಾವು ಗೊಬ್ಬರವನ್ನು ಒಂದೇ ರೀತಿ ಒಮ್ಮೆಗೆ ಫೀಡಿಂಗ್ ಮಾಡಿದ್ರೆ ತೊಂದರೆ. ಯಾಕಂತ ಹೇಳಿದ್ರೆ ಗಿಡಗಳಿಗೆ ತಗೊಳ್ಳಿಕ್ಕೆ ಆಗುದಿಲ್ಲ. ಒಂದೇ ಸಮಯಕ್ಕೆ ನಾವು ಒಂದು ಹತ್ತು ಕೆಜಿ ಅಷ್ಟು ಕೊಟ್ರೆ ಅವುಗಳಿಗೆ ಹೀರಿಕೊಳ್ಳಲು ತಗೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ. ನಾವು ನೀರಾವರಿ ವ್ಯವಸ್ಥೆ ಪ್ರತಿದಿನ ಮಾಡ್ತಾ ಇರುವಾಗೆ ಗೊಬ್ಬರದ ವ್ಯವಸ್ಥೆ ಕೂಡ ನಿಯಮಿತವಾಗಿ ಪಾಟ್ ಪಾಟ್ ಮಾಡಿ ಕೊಟ್ರೆ ಒಳ್ಳೇದು. ವರ್ಷಕ್ಕೆ ಒಮ್ಮೆ ಕೊಡೋದಕ್ಕಿಂತ ಕಮ್ಮಿ ಗೊಬ್ಬರವನ್ನು ಪಾಟ್ ಅಂತ ಹೇಳಿದ್ರೆ ಇವರು ವರ್ಷಕ್ಕೆ ಹನ್ನೆ ಆರು ಸಲ ಕೊಡ್ತಾ ಇದ್ದಾರೆ ಎರಡು ತಿಂಗಳಿಗೊಮ್ಮೆ.
ಹೌದು ಹೌದು,
ಆ ರೀತಿ ಗೊಬ್ಬರ ಕೊಟ್ಟ ಕೂಡಲೇ ಅವುಗಳಿಗೆ ತಗೊಳ್ಳಿಕ್ಕೆ ಸುಲಭ ಆಗ್ತದೆ.
ನಿಜ. ಆಮೇಲೆ ಆ ಡ್ರಿಪ್ಪಿನ ನೀರು ಎಲ್ಲಿ ಬೀಳ್ತದೆ ಅಲ್ಲಿಗೆ ಮಾತ್ರ ಸ್ವಲ್ಪ ಗೊಬ್ಬರವನ್ನು ಹಾಕೋದು.
ಹೌದು,
ಎರಡು ತಿಂಗಳಿಗೊಮ್ಮೆ ಕೊಡುವಾಗ ಅದು ಅಂದರೆ ವೆರೈಟೀಸ್ ಗೊಬ್ಬರ ಸಹ ವೆರೈಟೀಸ್ ಮಾಡ್ತೇವೆ ನಾವು. ಹೇಗೆ ವೆರೈಟಿ ಫುಡ್ ತಗೊಳ್ತೇವೆ ಹಾಗೆ ಹಾಗೆ ಗಿಡಗಳಿಗೆ ಸಹ ಆ ರೀತಿ ಗಮನಿಸಿಕೊಂಡು ನಾವು ಕೊಡ್ತಾ ಇರ್ತೇವೆ.
ಸರಿ ಸರಿ ಸರಿ. ಇದು ಗುಡ್ಡ ಪ್ರದೇಶ, ತಟ್ಟು ತಟ್ಟು ಮಾಡಿಕೊಂಡು ಟ್ರೆಂಚ್ ವಿಧಾನದಲ್ಲಿ ಮಾಡಿ ಗಿಡಗಳನ್ನು ನೆಟ್ಟಿದ್ರಿ. ಇಡೀ ದಿನದಷ್ಟು ಇಲ್ಲಿ ಬಿಸಿಲು ಬೀಳುವಂತ ಪ್ರದೇಶವೇ. ನೀವು ನೆರಳಿಗಾಗಿ ಯಾವ್ದಾದ್ರು ವ್ಯವಸ್ಥೆ ಮಾಡಿದ್ರ?
ಇಲ್ಲಿ ನಾವು ಗಮನಿಸಿದ ಹಾಗೆ ಏನು ಅಂದರೆ, ಇದು ದಕ್ಷಿಣ ಎತ್ತರ ಆಗಿ ಉತ್ತರ ತಗ್ಗಿರುವಂಥ ಜಾಗ. ಹಾಗಾಗಿ ಮಧ್ಯಾಹ್ನ ಮೇಲೆ ಈ ಗಿಡಗಳಿಗೆ ತನ್ನಿಂತಾನೇ ನೆರಳು ಬರ್ತದೆ. ಆದರೂ ಕೂಡ ಈ ಸಣ್ಣ ಗಿಡಗಳು ನಾವು ಸದ್ಯಕ್ಕೆ ಪರ್ಚೇಸ್ ಮಾಡಿದ ಜಾಗದಲ್ಲಿ ಸಣ್ಣ ಗಿಡಗಳಿದೆ, ಒಂದು ಒಂದು ಸಾವಿರದ ಆರುನೂರು ಗಿಡಗಳಿದೆ. ಆ ಗಿಡಗಳಿಗೆ ಬಿಸಿಲು ಜಾಸ್ತಿ ಬರ್ತದೆ ಅಂತ ನಾವು ತೊಗರಿ ನೆಟ್ಟಿದ್ದೇವೆ. ಹಾಗೆ ಅದು ಚೆನ್ನಾಗಿ ಬಂದಿದೆ ತೊಗರಿ, ಗಿಡಗಳಿಗೆ ನೆರಳು ಚೆನ್ನಾಗಿ ಸಿಗ್ತಾ ಬರ್ತಾ ಇದೆ.
ಈ ನೆರಳು ಸಿಗ್ತದೆ. ನಂತರ ನಾವು ಸ್ವಲ್ಪ ದೊಡ್ಡಾದ ನಂತರ ಅವುಗಳನ್ನೇ ಕಟಾವು ಮಾಡಿ,
ಹಾಂ, ಮಳೆಗಾಲದಲ್ಲಿ ಅದನ್ನು ಕಟಾವು ಮಾಡಿ ಅದನ್ನೇ ಹಸಿರು ಗೊಬ್ಬರದ ಹಾಗೆ ಕೊಡ್ತೇವೆ.
ಹೌದು, ಹಸಿರು ಗೊಬ್ಬರದಾಗೆ ಕೊಡ್ತೇವೆ.
ಹೌದು ಹೌದು.
ಅದರಿಂದ ಮಣ್ಣಿನ ಸವೆತ ಕೂಡ ಆಗುದಿಲ್ಲ, ಒಳ್ಳೆಯ ಗೊಬ್ಬರ ಕೂಡ ಆಗ್ತದೆ,
ಹಾಂ, ಸವೆತ ಆಗೋದಿಲ್ಲ. ಹಾಂ, ಮಳೆಗಾಲದಲ್ಲಿ ನೀರು ಬಿದ್ದದು ಕೊಳ್ತು ಒಳ್ಳೆ ಗೊಬ್ಬರ ಸಹ ಆಗ್ತದೆ.
ಒಳ್ಳೆ ಗೊಬ್ಬರವೂ ಆಗ್ತದೆ.
ಮತ್ತೆ ಬರುವ ವರ್ಷಕ್ಕೆ ಪುನಃ ನೆಡ್ತೇವೆ, ಹಾಗೆ
ಹೌದು. ಮತ್ತೆ ಅದರಲ್ಲಿ ಸುತ್ತಲೂ ಈ ಹಸಿರೆಲೆ ಗೊಬ್ಬರ ಇರುವ ಕಾರಣ ಆ ಬಿದ್ದ ನೀರು ತೇವಾಂಶ ಕೂಡ ಉಳ್ಕೊಳ್ತದೆ ಬೇಸಿಗೆ ಸಮಯದಲ್ಲಿ.
ಉಳ್ಕೊಳ್ತದೆ. ನಿಜ. ಡ್ರಿಪ್ಪಿಗೆ ಅದು ನೀರು ಸ್ವಲ್ಪನೇ ಬಿದ್ದರೂ ಕೂಡ ಅದು ಫುಲ್ ಹರಡಿ ತಂಪಾಗಿನೇ ಬುಡ ತಂಪಾಗಿರ್ತದೆ.
ಹೌದು, ನಮ್ಗೆ ಬೇರೆ ಜಾಗ ಎಲ್ಲ ನೋಡುವಾಗ ತಟ್ಟೆಲ್ಲ ನೋಡುವಾಗ ಡ್ರೈ ಕಾಣ್ತದೆ, ನೀರೇ ಇಲ್ವೋ ಏನೋ ಕಾಣ್ತದೆ.
ಫುಲ್ ಒಣಗಿದ ಹಾಗೆ ಕಾಣ್ತದೆ. ಹೌದು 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 ಹೌದು
ಆದ್ರೆ ಗಿಡಗಳೆಷ್ಟು ಹಸಿರು ಹಸಿರಾಗಿ ತುಂಬಾ ಚಂದವಾಗಿದೆ. ಬುಡದಲ್ಲಿ ತುಂಬಾ ಉದುರುದುರಾಗಿರ್ತದೆ, ನಾವು ಕೈ ಹಾಕುವಾಗ ತುಂಬಾ ಸ್ಮೂತ್ ಇರ್ತದೆ.
ಹೌದು,
ಮಣ್ಣು ಚಂಡಿ ರೀತಿಯಲ್ಲಿ ಇರುದಿಲ್ಲ, ಉದುರು ಉದುರು ಇರ್ತದೆ. ಆ ರೀತಿ ಇದ್ರೆ ಗಿಡಗಳಿಗೆ ಒಳ್ಳೇದು, ರೋಗ ಬರುವಂತ ಸಂಭವ ಕೂಡ ಕಡಿಮೆ ಇರ್ತದೆ. ಆ ಸಾಧಾರಣ ನಾವೀಗ ಏಪ್ರಿಲ್ ಹತ್ರ ಹತ್ರ ಬಂದಿದ್ದೇವೆ, ಮಾರ್ಚ್ ಕೊನೆಯ ವಾರ. ಎಲ್ಲಾ ಜಾಗದಲ್ಲಿ ನೀರಾವರಿ ವ್ಯವಸ್ಥೆ ಇರುವಲ್ಲಿ ಕೂಡ ಗಿಡಗಳೆಲ್ಲ ಹಳದಿ ಆಗ್ತಾ ಇದೆ. ಸ್ಪ್ರಿಂಕ್ಲರ್ ನೀರು ಇರುವಲ್ಲಿ ಅಂತೂ ತುಂಬಾ ತೊಂದರೆ ಇದೆ. ಹೇಳಿದ್ರೆ ಪ್ರತಿದಿನ ನೀರು ಸಿಗುದಿಲ್ಲ, ವಾರಕ್ಕೊಮ್ಮೆ ಎರಡು ಸಲ ಮಾತ್ರ ನೀರು ಸಿಗ್ತದೆ.
ನೀರು ಸಿಗುದಿಲ್ಲ. ಹೌದು
ಆದ್ರೆ ನಿಯಮಿತವಾಗಿ ಸ್ವಲ್ಪ ಸ್ವಲ್ಪ ನೀರು ಕೊಡ್ತಾ ಇರುವ ಕಾರಣ ಈ ಜಾಗದಲ್ಲಿ ತುಂಬಾ ಚೆನ್ನಾಗಿ ಗಿಡಗಳು ಬಂದಿವೆ. ಆ ಮತ್ತೆ ಈ ಜಾಗದಲ್ಲಿ ನೋಡುವಾಗ ಕೆಲವು ಜಾಗದಲ್ಲಿ ಸುಣ್ಣ ಬಳದಾಗೆ ಕಾಣ್ತಾ ಇದೆ ಅಡಿಕೆ ಗಿಡಗಳಿಗೆ.
ಹೌದು ಹೌದು.
ಯಾಕಾಗಿ ಮಾಡಿದ್ದೀರಿ?
ಅದೇ ಅದೇ ಆ ತೆಂಕು ಬಿಸಿಲು ಬರದ ಹಾಗೆ ನಾವು ಸುಣ್ಣವನ್ನು ಹಾಕಿದ್ದೇವೆ. ಅಂದ್ರೆ ಆ ಸೈಡಲ್ಲಿ ಬಿಸಿಲು ಬೀಳ್ತದೆ, ಆ ಸೈಡಿಗೆ ತೆಂಕು ಬಿಸಿಲು ಬೀಳುವಲ್ಲಿಗೆ ಸುಣ್ಣ ಹಾಕಿದ್ದೇವೆ, ಹಚ್ಚಿದ್ದೇವೆ.
ಯಾವ ಸೈಡಿಗೆ ಬಿಸಿಲು ಬೀಳ್ತದೆ, ಆ ತೆಂಕು ಬಿಸಿಲು ಬೀಳ್ತದೆ ಆ ಸೈಡಿಗೆ.
ಅದು ಇಲ್ಲ ಇಲ್ಲ, ಬಿಸಿಲು ಬೀಳುವಲ್ಲಿ ಮಾತ್ರ, ಅದಲ್ಲಿ ದಂಬೆ ಬೀಳಬಾರ್ ಬೀಳಬಾರ್ದು ಅಂತ ಹೇಳುವ ಕಾರಣಕ್ಕೆ ಇದು ಸುಣ್ಣ ಹಚ್ಚೋದು, ಗಮ್ಮು ಹಾಕಿ ಸುಣ್ಣ ಹಂಚ ಹಚ್ಚೋದು.
ಎಲ್ಲ ತೋಟಕ್ಕೆ ಅಗತ್ಯ ಇಲ್ಲಲ್ಲ ಮೇಡಮ್, ಯಾವ ಜಾಗದಲ್ಲಿ? ಹೌದು,
ಹೌದು.
ಎಲ್ಲ ಕೃಷಿಕರಲ್ಲಿ ನನ್ನದೊಂದು ಸಲಹೆ, ನಾನು ಆಗ್ಲೇ ಹೇಳಿದಂತೆ ಅಡಿಕೆ ಕೃಷಿ ಮಾಡೋದ್ರ ಜೊತೆಗೆ ನೀವು ಬೇರೆ ಬೇರೆ ಹಣ್ಣಿನ ಕೃಷಿಗಳನ್ನು ಕೂಡ ಮಾಡಿದ್ರೆ ನಮ್ಗೆ ಈಗ ಮಾರಾಟಕ್ಕೆ ಅಂತಲ್ಲ, ನಮಗೂ ಒಂದು ಖುಷಿ, ಮನಸ್ಸಿಗೊಂದು ನೆಮ್ಮದಿ. ಅದನ್ನು ನೋಡುವಾಗ ತಿನ್ಲಿ ತಿನ್ಬೇಕು ಅಂತ ಆಗ್ತದೆ. ಹಾಗೆ ತೋಟಕ್ಕೆ ಹೋಗುವಾಗ ಅದನ್ನು ಕೊಯ್ದು ಮನೆಗೆ ತಂದು ತಿನ್ಕೊಳ್ಬಹುದು.
ಹಣ್ಣಿನ ಗಿಡಗಳನ್ನು ಮಾಡೋದ್ರಿಂದ ನಾವು ತಿಂತೇವೆ ಫ್ರೆಶ್ ಆಗಿ, ನಮ್ಮ ಜಾಗದಲ್ಲೇ ಆಗಿರುವಂಥ ಹಣ್ಣನ್ನು ಖುಷಿಪಟ್ಟು ತಿಂತೇವೆ. ಅಲ್ಲದೆ ಸುತ್ತಮುತ್ತಲಿನವರಿಗೆಲ್ಲ, ನಮ್ಮ ನೇಬರ್ಸಿಗೆ, ನಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಹಣ್ಣು ಕೊಟ್ಟು ನಾ ಅವರೊಟ್ಟಿಗೆ ನಾವು ಖುಷಿಯಲ್ಲಿ ತಿಂತೇವೆ. ಅದು ಒಂದು ತುಂಬ ಸಂತೋಷದ ವಿಷಯ.
ಒಂದು ಉತ್ತಮ ಸಂದೇಶ ಕೊಟ್ಟಿದ್ದೀರಿ ಮೇಡಮ್, ಎಲ್ಲ ಕೃಷಿಕರಿಗೆ ತುಂಬಾ ಚೆನ್ನಾಗಿ ಮಾಹಿತಿ ಕೊಟ್ಟಿದ್ದೀರಿ. ಎಲ್ಲ ಕೃಷಿಕರಿಗೆ ಉಪಯೋಗ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ, ಧನ್ಯವಾದಗಳು ಮೇಡಮ್.